ಇವತ್ತು ನಾನು ಮತ್ತು ಗಣಿ ನನ್ನ ಬೆಸ್ಟ್ ಫ್ರೆಂಡಿನ ಮನೆಗೆ ಹೋಗ್ತಾ ಇದ್ದೇವೆ. ನಿಮಗೆ ಗೊತ್ತಿರ್ಬೋದು, ನಾವು ಡಿಸೆಂಬರ್
ನಾವಿವತ್ತು ಅಕ್ಕುನ ಮನೆಗೆ ಹೋಗುದು. ಹಾಗೆ ಇದು ತಗೊಂಡ್ವಿ, ಎಂತ ಹೇಳುದು, ಈರುಳ್ಳು, ಐಸ್ ಆ್ಯಪಲ್.
ಹಾಯ್, ಎಂತ ಮಗಳದೊಂದು ಗುರ್ತೇ ಇಲ್ಲ. ಹಾಂ,
ನೋಡಿ ಇಲ್ಲಿದ್ದಾಳೆ. ಐ ಮಾಡಕ್ಕು ನಮಗೆ ಗಮ್ಮತ್ ಮಾಡ್ತಾ ಇದ್ದಾರೆ. ಎಂತ ಗಮ್ಮತ್ ಬೇಡ ಅಂತ ಹೇಳಿದ್ರು. best friend ಅಲ್ಲ ನಂದು. ಹಾಗೆ
ಹೌದು, ಕಾಯ್ತಾ ಇದ್ದೆ ಯಾವಾಗ ಬರ್ತಾಳೆ ಅಂತ. ಫೈನಲಿ ಬಂದ್ಲು.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ನಾವಿವತ್ತು ಅಕ್ಕುನ ಮನೆಗೆ ಹೋಗುದು. ಹಾಗೆ ಅವಳಿಗೆ ಎರಡು ಪಪ್ಪಾಯಿ ರೆಡಿ ಮಾಡ್ಕೊಂಡ್ವಿ.
ಇವತ್ತು ನಾನು ಮತ್ತು ಗಣಿ ನನ್ನ ಬೆಸ್ಟ್ ಫ್ರೆಂಡಿನ ಮನೆಗೆ ಹೋಗ್ತಾ ಇದ್ದೇವೆ. ನಿಮಗೆ ಗೊತ್ತಿರ್ಬೋದು, ನಾವು ಡಿಸೆಂಬರ್ ಟೈಮಲ್ಲಿ ಅಕ್ಕುನ ಸೀಮಂತಕ್ಕೆ ಹೋಗಿದ್ವಿ. ಹಾಗೆ ಇನ್ನೊಂದು ಟೂ ವೀಕ್ಸಲ್ಲಿ ಅವಳು ಡೆಲಿವರಿಗೆ ಟೈಮ್ ಬಂತು. ಹಾಗೆ ಅವಳೊಂದು ಅದಕ್ಕಿಂತ ಮುಂಚೆ ಒಮ್ಮೆ ನೋಡಿ ಬರುವ ಅಂತ. ಮತ್ತು ಇವರಿಗೆ ಸಹ ಫ್ರೀ ಉಂಟು, ಇವತ್ತು ಸಂಡೇ. ಮತ್ತು ಇವರಿಗೆ ಯಾವಾಗ ಫ್ರೀ ಇರ್ತದೆ, ನಂಗೆ ಒಬ್ಬಳಿಗೆ ಹೋಗಲಿಕ್ಕೆ ಸಹ ಕಷ್ಟ ಆಗ್ತಿತ್ತು ಬಸ್ಸಲ್ಲೆಲ್ಲ. ಹಾಗೆ ಇವರೊಟ್ಟಿಗೆ ಬೈಕಲ್ಲಿ ಹೋಗ್ಬೋದಲ್ಲ ಅಂತೇಳಿ ನಾನೊಂದು ಮೊನ್ನೆಯಿಂದ ಹೇಳ್ತಾ ಇದ್ದೆ, ಹೋಗಬೇಕು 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 ಅಂತ. ಹಾಗೆ ನಿನ್ನೆಗೆ ವರ್ಕರ್ಸಿದ್ದು ಕೆಲಸ ಎಲ್ಲ ಮುಗೀತು. ಅಂದರೆ ಲಾಸ್ಟ್ ಒನ್ ವೀಕಿಂದ ವರ್ಕ್ ಇತ್ತಲ್ಲ, ಕಂಟಿನ್ಯೂಸ್ ವರ್ಕರ್ಸ್ ಇದ್ದರು. ಹಾಗೆ ಇವತ್ತು ಅವ್ರು ಇಲ್ಲ ಅಂತೇಳಿ ನಾವು ಹೊರಡ್ತಾ ಇದ್ದೇವೆ. ಹಾಗೆ ಅವಳು ಕೆಲವು ಐಟಮ್ಸ್ ಎಲ್ಲ ಹೇಳಿದ್ಲು, ಅಂದರೆ ಅವಳಿಗೆ ಎಂತ ಆಸೆ ಉಂಟದು, ಹಾಗೆ ಅದನ್ನು ಕೊಂಡೋಗ್ತಿದ್ದೇವೆ. ಆಮೇಲೆ ಏನಾದರೂ ದಾರಿಲಿಂದ ಹೋಗಬೇಕಾದ್ರೆ ಅವಳಿಗೆ ಬೇಕಾದ್ದು ಸ್ವೀಟ್ಸ್ ಎಂತಾದರೂ ತಗೊಂಡು ಹೋಗುವ ಅಂತ ಇದ್ದೇವೆ. ಹಾಗೆ ಹೊರಡುವ.
ನಾನು ಮತ್ತು ಗಣಿಯವರು uppinangady ಗೆ ಗುಂಡಿಯಾಗಿ ಕೊಕ್ಕಡಾಗಿ ಹೋಗುವ ಅಂತ ಇದ್ವಿ. ಯಾಕಂದರೆ ಅಲ್ಲಿ ರೋಡ್ ತುಂಬ ಒಳ್ಳೆಯದಾಗಿದೆ ಅಂತ ಸುಮಾರು ಜನ ಹೇಳಿದರು. ಮತ್ತು ಲಾಸ್ಟ್ ಟೈಮ್ ನಾವು ಸೌತಡ್ಕಕ್ಕೆ ಹೋದಾಗ ರೋಡು ವರ್ಕ್ ಆಗ್ತಾ ಇತ್ತು. ಹಾಗೆ ಹೇಗಾಗಿದೆ ಅಂತ ನೋಡ್ಕೊಂಡು ಹೋಗುವ ಅಂಥೇಳಿ ನಾವು ಟ್ರೈ ಮಾಡಿದ್ದು. ನಿಜವಾಗಿ ಸಹ ತುಂಬ ಒಳ್ಳೆ ರೋಡು. ನೀವು ಯಾರೆಲ್ಲಾದರೂ ಬಂದಿದ್ದೀರಾ ಅಂತ ಹೇಳಿ, ಯಾಕಂದರೆ ಪಾರ್ಕಿಂಗಿಗೆ ಸಮೇತ ವೆಹಿಕಲ್ ನಿಲ್ಲಿಸಲಿಕ್ಕೆ ಸಮೇತ ಅಷ್ಟು ತುಂಬ ತುಂಬ ಜಾಗ ಉಂಟು. ಹಾಗೆ ನಮಗೆ ಈ ರೋಡಲ್ಲಿ ಸ್ವಲ್ಪ ಲಾಂಗ್ ಆಯಿತು, ಆದರೆ ತುಂಬ ಒಳ್ಳೆಯ ರೋಡು, ಟೂ ವೇ ಇರೋದ್ರಿಂದ ತುಂಬ ಈಸಿ ಆಗ್ತದೆ ಹೋಗಲಿಕ್ಕೆ.
ನಾವು ಇಲ್ಲಿ kokkada ರೀಚ್ ಆದ್ವಿ. ನಾವು ಕೊಕ್ಕಡಾಗಿ uppinangady ಗೆ ಹೋಗ್ತಾ ಇರೋದು. ಹಾಗೆ ಇಲ್ಲಿಂದ ಅಕ್ಕುಗೆ ಇದು ತಗೊಂಡ್ವಿ, ಎಂತ ಹೇಳುದು, ಈರುಳ್ಳು, ಐಸ್ ಆ್ಯಪಲ್.
ಈಗ ಸೀಸನ್ ಮುಗಿತಾ ಬಂತು, ಹಾಗೆ ರೇಟ್ ಕೂಡ ಜಾಸ್ತಿ, ಆದರೂ ಅವಳಿಗೋಸ್ಕರ ತಗೊಂಡ್ವಿ. ಮತ್ತೀಗ ಇಲ್ಲಿಂದ ಹೊರಡ್ತಿದ್ದೇವೆ. ಈಗ ನೀ ನೋಡಿ.
ಗುಂಡಿಯಾಗಿ kokkada ನೆಲ್ಯಾಡಿಯಾಗಿ ನಾವು uppinangady ಗೆ ಹೊರಟದ್ದು. ಇಲ್ಲಿ ಒಂದು ಮೂರು ನಾಲ್ಕು ಕಡೆ ವರ್ಕ್ ಪೆಂಡಿಂಗಲ್ಲಿ ಉಂಟು, ಅಂದರೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಅಲ್ಲಿ ಒಂದು ಸ್ವಲ್ಪ ಕಷ್ಟ ಆಗ್ತದೆ, ಅಂದರೆ ಧೂಳು ಮತ್ತು ಟ್ರಾಫಿಕ್ ಸಿಗ್ತದೆ. ಬಿಟ್ಟರೆ ಟೂ ವೇ ಇರೋದ್ರಿಂದ ಈ ರೋಡ್ ತುಂಬ ಒಳ್ಳೆಯದುಂಟು. ನಮಗೆ ಬಹುಶಃ ನಾಲ್ಕು ಕಿಲೋಮೀಟ್ರ್ ಜಾಸ್ತಿ ಆಗ್ತದೆ, ಅಂದರೆ ಕೈಕಂಬಾಗಿ uppinangady ಹೋಗುವುದಕ್ಕೂ ಗುಂಡಿಯಾಗಿ uppinangady ಹೋಗುವುದಕ್ಕೂ ಸಹ. kokkada ಆಗಿ ನೆಲ್ಯಾಡಿಯಾಗಿ ನಾವು uppinangady ತಲುಪಿದ್ವಿ. ಉಪ್ಪಿನಂಗಡಿಯಿಂದ ಒಂದು ಬೇಕರಿಯಿಂದ ಅಕ್ಕುಗೆ ಎಂತೆಲ್ಲ ಇಷ್ಟ ಉಂಟು ಅದೆಲ್ಲ ತಗೊಂಡು ನಾನು ಮತ್ತು ಗಣಿ ಅವಳ ಮನೆಗೆ ಹೊರಟ್ವಿ.
ಹಾಯ್ ಮೋತಿ, ಹಾಯ್. ಎಂತ ಮಗಳದೊಂದು ಗುರ್ತೇ ಇಲ್ಲ. ಹಾಂ, ಟಿಂಕಿ ಥರಾನೇ ನೋಡಿ ಇದು ಸಹ. ನಾವು ತಲುಪಿದ್ವಿ, ಒಳ್ಳೇದು. ಅಕ್ಕು ನೋಡಿ ಇಲ್ಲಿದ್ದಾಳೆ. ಐ ಮಾಡಕ್ಕು ನಮಗೆ ಗಮ್ಮತ್ ಮಾಡ್ತಾ ಇದ್ದಾರೆ. ಎಂತ ಗಮ್ಮತ್ ಬೇಡ ಅಂತ ಹೇಳಿದ್ರು ಮಾಡ್ತಾರೆ ಈ ಸತಿ ಇಲ್ಲತ್ತೆ.
ಬಾರಿಗೆ ಕೊಡ್ತಾರೆ ಇಲ್ಲ?
ಹಾ, ಬಾಯರಿಗೆ ಕುಡ್ದೈತಪ್ಪ.
ಕುಡಿ, ಈಗ ಬಾಕಿ ಆಗಿದೆ ಇಲ್ಲಿ.
ನಾನು ಕುಡ್ದೆ, ಊಟ ಮಾಡ್ಲಿಕ್ಕೆ ಉಂಟಲ್ಲಪ್ಪ ನನಗೆ.
ಊಟ ಮಾಡೋದು ಎರಡು ಗಂಟೆಗೆ. ಕುಡಿ ಅನುಷ, ಅನುಷ, ಕೊಡಿ ಕುಡಿ.
ನಂದು ಬೇಡ ಅಂತ.
ನಾನು ಮತ್ತು ಗನ್ನಿ ಮದುವೆ ಆದಮೇಲೆ ಮೊದಲ ಸರಿ ಹೋಗ್ತಾ ಇರೋದಲ್ಲ, ಹಾಗಾಗಿ ನಮಗಿಬ್ಬರಿಗೆ ಅಂತ ಹೇಳಿ ಸಮ್ಮಾನಕ್ಕೆ ಅಂತೇಳಿ ಸುಮಾರು ಬಗೆದು ಅಡುಗೆ ಮಾಡಿದರು. ಮತ್ತೇನಂತ ಹೇಳಿದರೆ ನನಗಿಷ್ಟ ಅಂತೇಳಿ ಅಕ್ಕುವೇ ಸ್ವತಃ ಕೈಯಾರೆ ಪಲಾವ್ ಮಾಡಿದ್ಲು. ಯಾಕಂದರೆ ನಾನು ಜಾಸ್ತಿ ಪಲಾವ್ ತಿಂತೇನೆ ಅಂತ ಅವಳಿಗೆ ಗೊತ್ತಿತ್ತು. ಮುಂಚೆ ಸಹ ಕಾಲೇಜ್ ಓದಬೇಕಾದ್ರೆ ಸಹ ಪಲಾವ್ ಮಾಡಿ ತಗೊಂಡು ಬರ್ತಿದ್ಲು. ಇವಾಗ ಸಹ ಅವಳೇ ಕೈಯಾರೆ ಪಲಾವ್ ಮಾಡಿದ್ಲು, ಆಯಿತಾ, ತುಂಬ ಖುಷಿ ಆಯಿತು. ಆಮೇಲೆ ಸುಮಾರು ಬಗೆಯ ಊಟ ತಿಂಡಿ ಮತ್ತು ಪಾಯಸ ಐಟಮ್ ಎಲ್ಲ ಇತ್ತು. ನಾನೊಂಥರ ಲಕ್ಕಿ, ಯಾಕಂದರೆ ನನಗೆ ಎರಡು ತವರು ಮನೆ ಇದ್ದಾಗೆ. ಇಲ್ಲಿ ಸಹ ನಾನು ಮನೇಲಿ ಹೇಗಿರ್ತೇನೆ ಅದಕ್ಕಿಂತ ಜಾಸ್ತಿ ಕಂಫರ್ಟೇಬಲ್ ಆಗಿರ್ತೇನೆ. ಹಾಗೆ.
ಅಕ್ಕುನ ಮನೆಗೆ ಬಂದಿದ್ವಿ ನಾನು ಮತ್ತೆ ಗಣಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡುದು. ಸುಮಾರು ಹೊತ್ತಾಯ್ತು ಬಂದು, ಆದ್ರೆ ಮನೆಗೆ ಹೋಗಿ ಹಾಲು ಕರೀಲಿಕ್ಕೆ ಉಂಟಲ್ಲ ಅಂತೇಳಿ ಸ್ವಲ್ಪ ಬೇಗ ಹೊರಡ್ತಿದ್ದೆ. ಒಂದು ವೇಳೆ ಹಾಲು ಕರೀಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಿಗ್ಗೆ ಹೋಗುವ ಪ್ಲಾನ್ ಸಹ ಇತ್ತು.
ಹೌದು, ನಿಲ್ಲಿಕ್ಕೆ ಸುಮಾರು ಹೇಳಿದ್ವಿ.
ನಿಲ್ಲಿಗೆ ಸುಮಾರು ಹೇಳಿದ್ರು, ಅವಳು best friend ಅಲ್ಲ ನಂದು, ಹಾಗೆ.
ಹೌದು, ಕಾಯ್ತಾ ಇದ್ದೆ ಯಾವಾಗ ಬರ್ತಾಳೆ ಅಂತ. ಫೈನಲಿ ಬಂದ್ಲು.
ನಾನು ಬರ್ತೇನೆ ಅಂತ ಕಾಯ್ತಾ ಇದ್ಲು. ನಾನು ಹೇಳಿದ್ದೆ ಬರ್ತೇನೆ ಅಂತ. ಹಾಗೆ ಡೆಲಿವರಿಗಿಂತ ಮುಂಚೆ ಒಮ್ಮೆ ಬಂದು ಇನ್ನು ಬಾಬು ಬಂದ್ಮೇಲೆ ಬರುದು. ಗಣ್ಯರು ಒಂದ್ ದಿವಸ ಕರ್ಕೊಂಡು ಬರುದೇ. ಸುಮಾರು ಗಮ್ಮತ್ತು ಮಾಡಿದ್ರು ನಮಗೆ.
ಎಂತ ಇಲ್ಲಪ್ಪ, ಸಡನ್ ಆಗಿ ಬರ್ತೇವೆ ಅಂತ ಹೇಳಿದ್ದು ನೈಟ್.
ಸಡನ್ ಪ್ಲಾನ್ ಮಾಡಿದ್ದು. ನಿನ್ನೆ ಒಂದು ಪ್ಲಾನ್ ಮಾಡಿ ತಂಗಿಗೆ ಮೆಸೇಜ್ ಹಾಕಿದ್ದು, ಇವಳ್ದು ಇವಳಿಗೆ ಸರ್ಪ್ರೈಸ್ ಇರ್ಲಿ ಅಂತ. ಆದ್ರೂ ಗೊತ್ತಾಗಿದೆ ನಾವು ಬರುದು. ಮತ್ತೆ ಬಂದು ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡುದು. ತುಂಬಾ ನಂಗೆಂತೂ ತುಂಬಾ ಖುಷಿ ಆಯ್ತು. ಯಾವಾಗಾದ್ರೂ ಒಮ್ಮೆ ಸಿಗುದಲ್ಲ ಫ್ರೆಂಡ್ಸ್.
ಹೌದು, ಕಾಯ್ತಾ ಇರ್ತೇವೆ, ನಮ್ದೊಂದು ಬೇರೆ ಬಾಂಡಿಂಗ್.
ನಮ್ದೊಂದು ನಮ್ದು ಟೂ ತೌಸಂಡ್ ಏಯ್ಟೀನ್ ಇಂದ ಅಲ್ಲ ಫ್ರೆಂಡ್ಶಿಪ್, ಇದು ಒಂದು ಲೈಫ್ ಲಾಂಗ್ ಹೀಗೆ ನಾವ್ ಇಬ್ರು ಕೋಲ್ ಕೊಟ್ಟು ತನಕ ಸಹ ಫ್ರೆಂಡ್ಸೇ
ಹ್ಮ್ ಹೀಗೆ ಇರ್ತೇವೆ. ಅದೇ ಮೊದ್ಲು ಹೇಗಿದ್ವಿ ಈಗ್ಲೂ ಹಾಗೆ ಇದ್ದೇವೆ, ಇನ್ನು ಹಾಗೆ ಇರ್ತೇವೆ.
ಇದ್ದೇವೆ. ಹೌದು, ಹಾಗೆ ಇರ್ತೇವೆ. ಹಾಗೆ ಯಾ ಇವನಿಗೊಂದು ಬೇಜಾರಾಗ್ತಿತ್ತ ಹೊರಡುದು. ಏ ಟಾಟಾ ಟಾಟಾ ಮೋತಿ,
ಬಾ ಬಾ ಬಾ,
ಬಾಯ್ ಅಕ್ಕು.
ಬಾಯ್.
ಪಾಪ. ಮನೆಗೆ ತಲುಪಿದ್ವಿ. ಅಲ್ಲಿ ಮೋತಿಯನ್ನು ನೋಡಿ ನೋಡಿ ಟಿಂಕಿ ಕೂರನವರು ಈ ಥರ ಸ್ಮೆಲ್ ಮಾಡೋದು. ನಾನು ಎಲ್ಲಿ ಹೋಗಿ ಬಂದು ಸಹ ಫಸ್ಟ್ ಹೀಗೆ ಮಾಡೋದು. ಬೇರೆ ನಾಯಿಯನ್ನು ನೋಡಿ ಬಂದಿರ್ತೀವಲ್ಲ, ಅಲ್ಲಿಂದ ಬರುವಾಗ ಅಕ್ಷತ ನಮ್ಮ ಪಾಯಸ ಅದು ಇದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಮಕ್ಕಳು ಎಲ್ಲಿ ನೋಡಿ ಅಂತೆ ಕೂರ ಯಾವುದೋ ನಾಯಿಯನ್ನು ಮಾತಾಡಿಸಿ ಬಂದಿದ್ದೇವೆ ಅಂತ.
ನೋಡಿ, ಹಣ್ಣು ಹಾಲು ಕರೆಯುವುದು. ಇವತ್ತು ನಾವು ಅಕ್ಕನ ಮನೆಗೆ ಹೋಗಿದ್ವಿ. ಅವರ uppinangady, ಅಣ್ಣನ friend. ಹಾಗೆ ಅಲ್ಲಿಂದ ಬಂದು ಇವಳೀಗ ಹಾಲು ಕರೀತಾ ಇದ್ದಾಳೆ. ತುಂಬ ಲೇಟ್ ಆಯಿತು ಹಾಲು ಕರೆಯುವುದು. ನಾವು ತಲುಪುವಾಗನೇ ಆರು ಗಂಟೆ ಆಯಿತು.
ಮಾವ ಹುಲ್ಲು ಮಾಡಿಟ್ಟಿದ್ದಾರೆ.
ಇನ್ನು ಇನ್ನು ಹಾಲು ಬಿಸಿ ಮಾಡಿ ಇಡುವುದು. ನಮಗೆ ಮಜ್ಜಿಗೆಗೆ ಮೊಸರಿಗೆಲ್ಲ ಆಗ್ತದೆ. ಮತ್ತು ಇವತ್ತು ಹುಲ್ಲು ಮಾವ ಮಾಡಿ ಇಟ್ಟಿದ್ದಾರೆ. ಹಾಗೆ ಗುಂಡಿ.
ನಾನು ಮತ್ತು ಅಕ್ಕು ಎರಡು ಸಾವಿರದ ಹದಿನೆಂಟರಿಂದ ಬೆಸ್ಟ್ ಫ್ರೆಂಡ್ಸ್. ಮದುವೆ ಆದಮೇಲಿಂದ ಸಹ ನಮ್ಮಿಬ್ಬರದ್ದು ಬಾಂಡಿಂಗ್ ಹೀಗೆ ಕಂಟಿನ್ಯೂ ಆಗ್ತಾ ಉಂಟು. ಏನಂದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಾದ್ರೆ ಸಪೋರ್ಟ್ ಮಾಡಿದ್ರಲ್ಲಿ ಅವಳು ಸಹ ಒಬ್ಬಳು. ಆವಾಗ ಲಿಂಕ್ ಶೇರ್ ಮಾಡ್ತಿದ್ದದ್ದು ಇವಾಗಲೂ ಕೂಡ ಶೇರ್ ಮಾಡ್ತಾಳೆ, ತಪ್ಪದೇ ಶೇರ್ ಮಾಡ್ತಾಳೆ ಅವಳು.
ಹಾಗೆಯೇ ನಮ್ಮಿಬ್ಬರದ್ದು ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಲಿಕ್ಕೆ ರೀಸನ್ ನಮ್ಮಿಬ್ಬರ ಹಸ್ಬೆಂಡ್. ಯಾಕಂದರೆ ಅವಳು ಮುಂಚೆ ಮದುವೆ ಆಗಿದ್ದಾಳೆ, ಆವಾಗನೇ ನಮ್ಮ ಮನೆಗೆ ಬರ್ತಿದ್ಲು, ನನ್ನ ಬರ್ತಡೇ ಕೇಕ್ ತಂದಿದ್ಲು, ನನಗೆ ಆಕ್ಸಿಡೆಂಟ್ ಆಗಿದ್ದಾಗ ಬಂದಿದ್ಲು. ಹಾಗೆ ನನ್ನ ಎಂಗೇಜ್ಮೆಂಟಿಗೆ, ಮದುವೆಗೆ ಸಹ ಅವಳ ಹಸ್ಬೆಂಡ್ ಸುಮಾರು ಹೆಲ್ಪ್ ಮಾಡಿದ್ದಾರೆ. ಇವಾಗ ಮ ನಂದು ಮದುವೆ ಆದಮೇಲೆ ಗಣಿಯವರು ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅವಳ ಸೀಮಂತಕ್ಕೆ ಕರ್ಕೊಂಡು ಹೋಗಿದ್ದರು. ಹಾಗೆ ನನಗೆ ಬೇಕಂತಾಗುವಾಗ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಬ್ಬರು ಕೂಡ ಒಂದೇ ಥರ ಯೋಚನೆ ಮಾಡುವ ಅವರನ್ನು ಮದುವೆ ಆಗಿದ್ದೇವೆ ಅಂತ ಹೇಳೋದೇ ಒಂದು ಖುಷಿ. ನಮ್ಮಿಬ್ಬರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಲಿಕ್ಕೆ ಕೂಡ ಅವರಿಬ್ಬರು ರೀಸನ್. ನಮ್ಮಿಬ್ಬರ ಸ್ನೇಹ ಕೊನೆ ತನಕ ಹೀಗೆ ಇರಲಿ ಅಂತ ಆಶೀರ್ವಾದ ಮಾಡಿ. ಇನ್ನು ಮೂರು ವಾರದಲ್ಲಿ ಮುದ್ದಾದ ಮಗುವಿಗೆ ಅಮ್ಮ ಆಗ್ತಾ ಇದ್ದಾಳೆ ನನ್ನ ಸ್ನೇಹಿತೆ. ಅವಳಿಗೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಹಾರೈಕೆ ಇರಲಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್.